kudla ಪೆಲಕಾಯಿ ಪರ್ಬ ಹೆಸರಿನಲ್ಲಿ ಆಯೋಜಿಸಲಾಗುವ mangalore ಹಲಸಿನ ಹಬ್ಬ ಕರಾವಳಿ ಜನರ ಸ್ಫೂರ್ತಿ ಮತ್ತೆ ಜೀವಂತಗೊಳಿಸಲು ಸಿದ್ಧವಾಗಿದೆ. ಈ ವಿಶಿಷ್ಟ ಹಬ್ಬವು ಜೂನ್ ಇಪ್ಪತ್ತ ಒಂದು ಮತ್ತು ಇಪ್ಪತ್ತ ಎರಡರಂದು ಬೆಂದೂರ್ವೆಲ್ನ ಸೈಂಟ್ ಸೆಬಾಸ್ಟಿಯನ್ ಸೆಂಟಿನರಿ ಆಡಿಟೋರಿಯಂನಲ್ಲಿ ನಡೆಯಲಿದೆ ಎಂದು ಕಾರ್ಯಕ್ರಮದ ಆಯೋಜಕರಾದ ಅಶ್ವಿನ್ ಸೀಕ್ವೆರಾ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹನಿಜೆನಿಕ್ಸ್ ಬಿಫಾರ್ಮಾ ಹಾಗೂ ಆರ್ಒ ಇಂಟರ್ನ್ಯಾಷನಲ್ ಇವುಗಳ ಜಂಟಿ ಪ್ರಾಯೋಜಕತ್ವದೊಂದಿಗೆ ಈ ವಿಶಿಷ್ಟ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಕಾರ್ಯಕ್ರಮ ಸ್ಥಳೀಯ ಕೃಷಿ, ಆಹಾರ ಪರಂಪರೆ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸಲು ಉತ್ಸುಕರಾದ ಯುವ ಜನರ ಬೆಂಬಲದಿಂದ ನಡೆಯಲಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ರೈತರಿಗೆ ಮಾರುಕಟ್ಟೆ ಕಲ್ಪಿಸುವುದು, ಹಲಸಿನ ಹಣ್ಣಿನಿಂದ ತಯಾರಾದ ಖಾದ್ಯಗಳ ಪರಿಚಯ, ಸಣ್ಣ ಕೈಗಾರ ಕೈಗಾರಿಕೋದ್ಯಮಕ್ಕೆ ಪ್ರೋತ್ಸಾಹ ನೀಡುವುದನ್ನು ಒಳಗೊಂಡಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಶ್ರೀಕಾಂತ್ ಪೈ, ಭಾಸ್ಕರ್ ರೈ, ಜಾನ್ಸನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹಲಸು ಹಬ್ಬ kudla ಪೆಲಕಾಯಿ ಪರ್ಬ ಅನ್ನುವ ಹೆಸರಿನಡಿಯಲ್ಲಿ ಆ, ಬರುವ ಇದೇ ಬರುವ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಶನಿವಾರ ಹಾಗೂ ಭಾನುವಾರದಂದು ಆ, ಮಂಗಳೂರಿನ ಹೃದಯ ಭಾಗದಲ್ಲಿರುವ ಸೈಂಟ್ ಸೆಬಾಸ್ಟಿಯನ್ ಚರ್ಚ್ ಹಾಲ್ನಲ್ಲಿ ಆ, ಬೆಳಿಗ್ಗೆ ಹತ್ತರಿಂದ ಆ, ರಾತ್ರಿ ಎಂಟರವರೆಗೆ ಎರಡು ದಿನ ಆ, ನಡೆಯಲಿದೆ. ಈ ಹಬ್ಬದಲ್ಲಿ ಆ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ududpi ಹಾಗೂ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಆ, ರೈತರು ಆಗಮಿಸ ಆಗಮಿಸಲಿದ್ದಾರೆ. ಆಗಿರ್ಬೋದು ಹಲ್ಸು ಹಲಸು ಹಣ್ಣು ಬೆಳೆಯುವ ರೈತರು, ಮ್ಯಾಂಗೋಸ್ಟೇನ್ ಅಥವಾ ಆ, ಮಾವು ಹಣ್ಣು ಬೆಳೆಯುವ ರೈತರು ಹಾಗೂ ಡ್ರ್ಯಾಗನ್ ಫ್ರೂಟ್ ಹಾಗೂ ಇತರ ಆ, ಹಣ್ಣು ಬೆಳೆಯುವ ರೈತರು ಕರ್ನಾಟಕದ ವಿವಿಧ ಮೂಲೆಗಳಿಂದ ಆಗಮಿಸಲಿದ್ದಾರೆ. ಅವರಿಗೆ ಒಂದು ಮಾರುಕಟ್ಟೆ ಅವಕಾಶ ನೀಡುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸ್ ಆಯೋಜಿಸುತ್ತಾ ಇದ್ದೇವೆ. ಆ, ರೈತರ ಮಾರುಕಟ್ಟೆ, ಅದೇ ರೀತಿ ಹಲಸಿನ ಹಣ್ಣಿನಿಂದ ತಯಾರಿಸಲಾದ ವಿವಿಧ ಖಾದ್ಯಗಳು, ಅಂದ್ರೆ ಹಲಸಿನ ಹಣ್ಣಿನ ಮೌಲ್ಯವರ್ಧನೆ. ಆ, ಮೊದಲೆಲ್ಲ ಹಲಸಿನ ಹಣ್ಣು ನಾವು ತಿಂತ ಇದ್ವು. ಈಗ ಹಲಸಿನ ಹಣ್ಣಿನಿಂದ ಹಲವಾರು ಉಪ ಉತ್ಪನ್ನಗಳು ಇರಬಹುದು, ಕ್ಯಾಟ್ರಿಂಗ್ನವರು ಮಾಡುದು ಅಥವಾ ಹೋಮ್ ಪ್ರಾಡಕ್ಟ್ಸ್ ಏನಿರ್ಬೋದು, ಅದರ ಕೂಡ ಮಾರುಕಟ್ಟೆ ಒಂದು ಫುಡ್ ಫಿಯೆಸ್ಟಾ ಟೈಪ್ನಲ್ಲಿ ನಾವು ಆ, ಆಯೋಜಿಸಿದ್ದೇವೆ.